ಹಾರಂಗಿ ಅಣೆಕಟ್ಟೆ ಮುಂಭಾಗ ಹಾರಂಗಿ ಕುಶಾಲನಗರ ಮಾರ್ಗದಲ್ಲಿ ಅಪೂರ್ಣಗೊಂಡಿದ್ದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಭಾನುವಾರ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭ ಮಾತನಾಡಿದ ಅವರು, ಅಣೆಕಟ್ಟಿಗೆ ಹೆಚ್ಚಿನ ಪ್ರಮಾಣದ ನೀರು ಹರಿದು ಬಂದ ಸಂದರ್ಭ ಹೊರಹರಿವು ಹೆಚ್ಚಳವಾದಾಗ ಈ ಭಾಗದಲ್ಲಿ ರಸ್ತೆ ಜಲಾವೃತಗೊಂಡು ಸಂಚಾರಕ್ಕೆ ತೊಡಕುಂಟಾಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಕಾವೇರಿ ನೀರಾವರಿ ನಿಗಮದ ಮೂಲಕ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೊಲ್ಲಿ ಮೇಲ್ಭಾಗದಲ್ಲಿ ಸೇತುವೆಯನ್ನು ನಿರ್ಮಿಸಿ ಆರು ಅಡಿ ಎತ್ತರಕ್ಕೆ ರಸ್ತೆಯನ್ನು ಎತ್ತರಿಸಿ ಅಗಲೀಕರಣಗೊಳಿಸಿ ಅಭಿವೃದ್ಧಿಗೊಳಿಸಲಾಗುವುದೆಂದು ತಿಳಿಸಿದರು. ಕೊಡಗು ವಿವಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಕೊಡಗು ವಿವಿ ಉಳಿಸಲು ನಾವು ಶತಾಯಗತಾಯ ಪ್ರಯತ್ನ ನಡೆಸ್ತಾ ಇದ್ದೇವೆ. ಸಿಎಂ ಮತ್ತು ಡಿಸಿಎಂ ಬಳಿ ಶೀಘ್ರದಲ್ಲಿಯೇ ನಿಯೋಗವನ್ನು ಕೊಂಡೊಯ್ಯಲಾಗುವುದೆಂದರು. ಈ ಸಂದರ್ಭ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಕೆಪಿಸಿಸಿ ಸದಸ್ಯ ಮಂಜುನಾಥ್ ಗುಂಡೂರಾವ್, ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯ್ಕ್, ಕುಶಾಲನಗರ ಪುರಸಭೆ ಸದಸ್ಯ ವಿಜೆ ನವೀನ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಕುಶಾಲನಗರ ಟು ಹಾರಂಗಿ ರಸ್ತೆ ಬದಿದ್ರಲ್ಲಿ ಒಂದು ಸ್ಟ್ರೆಚ್ಚು ಬಾಕಿಯಾಗಿತ್ತು. ಕಾರಣ ಅಂತಂತಂದ್ರೆ ಇದು ಹೈಟ್ ಮಾಡಬೇಕಾಗಿತ್ತು. ಹೈಟ್ ಮಾಡಿ ಒಂದು ವೆಂಟ್ ಡ್ಯಾಮ್ ಥರ ಒಂದು ವೆಂಟ್ ಕಟ್ ಮಾಡಿ ಒಂದು ಆ ಝೀರೋ ಲೆವೆಲ್ಗೆ ಮ್ಯಾಚ್ ಮಾಡಲಿಕ್ಕೆ ಒಂದು ಕಾಮಗಾರಿ ನಮ್ಮ ಸಿ ಎನ್ ಎನ್ ಎಲ್ ನಮ್ಮ ಹಾರಂಗಿ ವಿಭಾಗದಲ್ಲಿ ಕಾರ್ಯ ಕಾವೇರಿ ನೀರಾವರಿ ನಿಗಮ ವತಿಯಿಂದ ಇವತ್ತು ಒಂದು ಕೋಟಿ ಒಂದು ಲಕ್ಷ ಕಾಮಗಾರಿ ಇವತ್ತು ಗುದ್ಲಿ ಪೂಜೆ ಮಾಡಲಿಕ್ಕೆ ನಾನು ಹಾಗೂ ನಮ್ಮ ಎಲ್ಲ ಈ ಗ್ರಾಮದ ಹಾರಂಗಿ ಗ್ರಾಮದ ಹಾಗೆ ಕುಶಾಲನಗರ ಭಾಗದ ಎಲ್ಲರೂ ಸೇರ್ಕೊಂಡು ಇವತ್ತು ಗುದ್ಲಿ ಪೂಜೆ ಮಾಡ್ತಾ ಇದೀವಿ. ನೀವು ಹೇಳ್ದಂಗೆ ಈ ಕಾಮಗಾರಿ ತುಂಬಾ ಬೇಕಾಗಿರೋಂಥ ಕೆಲಸ. ಯಾಕಂತಂದ್ರೆ ಹದಿನೆಂಟನೇ ಹತ್ತೊಂಬತ್ತನೇ ಇಸ್ವಿಲಿ ಯಾವತ್ತು ಆ ಫ್ಲಡ್ಡಿಂಗ್ ಸಂದರ್ಭದಲ್ಲಿ ಗೇಟ್ಸ್ಗಳು ಜಾಸ್ತಿ ಓಪನ್ ಮಾಡಿ ಇನ್ಫ್ಲೋ ಜಾಸ್ತಿ ಆಗಂತ ಸಂದರ್ಭದಲ್ಲಿ, ಔಟ್ಫ್ಲೋ ಜಾಸ್ತಿ ಆಗಂತ ಸಂದರ್ಭದಲ್ಲಿ ಇದು ಒಂದು ರೀತಿಲಿ ನನಗಂತಿಗೆ ಲೋ ಲೈಯಿಂಗ್ ಆಗಿ ಮುಳುಗಡೆ ಆಗಿತ್ತು. ನನ್ನ ಅನಿಸಿಕೆ ಈ ಆರು ಹೈ ಆರು ಮೀಟರ್ ಹೈಟ್ ಮಾಡೋಂಥ ಸಂದರ್ಭದಲ್ಲಿ, ಆರು ಅಡಿ ಆರು ಅಡಿ ಹೈಟ್ ಮಾಡೋಂಥ ಸಂದರ್ಭದಲ್ಲಿ ಇದನ್ನ ಆದಷ್ಟು ಆ ಥರ ಸಂದರ್ಭ ಬಂದಂತ ಏನಾದ್ರು ಇದ್ರೆ ಅದು ಆಗೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಇಲಾಖೆ ಸಿಬ್ಬಂದಿಗಳು, ಕಾಂಟ್ರಾಕ್ಟರ್ಗಳು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ ಇದು ಆದಷ್ಟು ಬೇಗ ಕಾಮಗಾರಿ ಮಾಡಬೇಕು. ಯಾಕಂದ್ರೆ ಇದು ಒಂದು ದೊಡ್ಡ ಕನೆಕ್ಟಿಂಗ್ ದೊಡ್ಡ ಕನೆಕ್ಟಿಂಗ್ ರೋಡು. ಇದು ನಾವು ಏನಾದ್ರು ಕಟ್ ಆಫ್ ಮಾಡಿದ್ರೆ ಟ್ರಾಫಿಕ್ ಬೇರೆ ಕಡೆ ಮೇಲೆ ಸ್ವಲ್ಪ ಜಾಸ್ತಿ ಒತ್ತಡ ಆಗುತ್ತೆ. ಆದಷ್ಟು ಬೇಗ ಒಂದು ಒಂದು ಎರಡು ತಿಂಗಳು ಮಳೆಗಾಲದ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಕಾರ ಕಾಮಗಾರಿ ಒಳ್ಳೆ ರೀತಿಲಿ ಪ್ಲಸ್ ಗುಣಮಟ್ಟ ಕಾಮಗಾರಿ ಮಾಡಲಿಕ್ಕೆ ನಾವೆಲ್ಲರೂ ಸೇರ್ಕೊಂಡು ಜವಾಬ್ದಾರಿ ತಗೋಬೇಕು.
ಯಾರೀಗ ಮಾತಾಡಿ ಇಲ್ಲ ಮಾತಾಡ ಹೇಳಕ್ಕಾರ ಅಲ್ಲ ಸ್ವಾಮಿ ಸ್ವಲ್ಪ
ಯಾರಿಗೆ ಏನು ಮಾಡಿಲ್ಲ.
ಎಲ್ಲರೂ ಒಳ್ಳೆ.
Very good.
Sir ಹಾಗೆ ಒಂಚೂರು ಒಂದು ಫೋಟೋ
ಸರ್ ಹಿಡ್ಕೊಳ್ಳಿ ಸರ್, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಒಂದು ಫೋಟೋ ತಗೋ.
ಹಾಗೆ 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 ರೀ, ಹಾಗೆ ರೀ. ಇಟ್ಕೊಳ್ಳಿ ಇಟ್ಕೊಳ್ಳಿ ಮಾಮ.
ನೀವೀಗ ನೀವು ಹೇಳ್ದಂಗೆ ಒಂದು ಒಳ್ಳೆ ರೀತಿಲಿ ನೀವಾಗ ಹೋಗಿ ಆ, ಹಿರಿಯವ್ರನ್ನ ಒಂದು ಆ, ಗಮನಕ್ಕೆ ಒಂದು ಉಳಿಸ್ಲಿಕ್ಕೆ ಪ್ರಯತ್ನ ಅಂತೂ ಮಾಡೇ ಮಾಡೋಣ.
ಅಧಿವೇಶನದಲ್ಲಿ ಈ ವಿಷಯ ಚರ್ಚೆ ಮಾಡ್ತೀರಾ ಸರ್?
ಅಲ್ಲಿ ಒಂದು ಅವಕಾಶ ಸಿಕ್ಕಿದ್ರೆ ಮಾಡೇ ಮಾಡ್ತೀನಿ. ಈಗ ಹೆಂಗಿರು ಬಜೆಟ್ ಅಲ್ಲಿ ಮಾತಾಡ್ಲಿಕ್ಕೆ ನಾವು ಕೇಳಿದ್ದೀವಿ. ಬಜೆಟ್ ಅಂದ್ರೆ ಬಜೆಟ್ ಅಂದ್ರೆ ಗವರ್ನರ್ ಸ್ಪೀಚ್ ಮೇಲೆ ಅದರಲ್ಲಿ ಒಂದು ಮಾತಾಡ್ಲಿಕ್ಕೆ ನಾನು
ಈಗ ಮಕ್ಕಳನ್ನ ಬದುಕೊಳ್ಳೋದೇ ಬೇಡ ಅಂತ ಹೋರಾಟಗಳನ್ನ
ಹಂಗಲ್ಲ. ಈಗ ಒಂದ್ ನಿಮಿಷ, ಇಲ್ಲ ಅಲ್ಲ ನೋಡಿ, ಮಕ್ಕಳನ್ನ ಯಾವ ರೀತಿಲಿ ಉಪಯೋಗಿಸ್ಕೋಬೇಕು ಅಂತಂದ್ರೆ ಪಕ್ಷಾತೀತ ಕಾರ್ಯಕ್ರಮಗಳು ಉಪಯೋಗಿಸ್ಕೋಬೇಕು.
ಪಕ್ಷಾತೀತ.
ಯಾಕಂದ್ರೆ ಅವ್ರನ್ನ ಬ್ರ್ಯಾಂಡ್ ಮಾಡೋದು ಒಳ್ಳೇದಲ್ಲ. ಯಾಕಂದ್ರೆ ಅವ್ರು ನಮ್ಮ ಸ್ನೇಹಿತರುಗಳು, ಅವ್ರ ಸ್ನೇಹಿತರುಗಳು ಯಾರಾದ್ರೂ ಇರಲಿ, ರಾಜಕಾರಣಿಗಳು ನಾವು ಜನಾಂಗ ಒಂದು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇರಬೇಕು, ವಿಚಾರದಲ್ಲಿ ಒಂದು ಮಾಡಬೇಕು ಅಂತ. ಈ ಈ ಸ- ಆ, ವಿಚಾರಗಳಲ್ಲಿ ನಾವು ನಾವೇ ಡಿವೈಡ್ ಮಾಡ್ಕೊಂಡು ಹೋದ್ರೆ ಒಂದು ರೀತಿಲಿ ಒಳ್ಳೆ ಅಭಿಪ್ರಾಯ ಬರೋದಿಲ್ಲ ಅಂತ ನನ್ನ ವೈಯಕ್ತಿಕ.
ಅಲ್ಲ, ಎ ಬಿ ವಿ ಪಿ ಇರೋದೇ ವಿದ್ಯಾರ್ಥಿ ಸಂಘಟನೆಗೆ ಸರ್.
ಅಲ್ಲ, ಎನ್ ಎಸ್ ಯು ಎನ್ ಎಸ್ ಯು ಐನೂ ಇದೆ.
ನಮ್ಮ ಎನ್ ಎಸ್ ಯು ಇದೆ.
ನಾನು ಅಲ್ಲ
ಕಾಂಗ್ರೆಸ್ ಬಳಕೆ ಮಾಡಬಾರ್ದು.
ಅವರು ಅದನ್ನು ಮಾಡ್ಲಿ ಅಂತಾರೆ.
ಅಲ್ಲಲ್ಲ, ಎ ಬಿ ವಿ ಪಿ ಮಾಡೋದು ಸಾರ್ವಜನಿಕಕ್ಕೆ ಅಂತಂದ್ರೆ ಮ- ಮಕ್ಕಳಿಗೆ. ನೀವು ಎನ್ ಎಸ್ ಯು ಐ ಅಂತ ನಮ್ದು ವ್ಯವಸ್ಥೆ ಇದೆ. ಹಾ, National Student Union of India ಅಂತ ನಮ್ದು ಇದೆ. ಅದನ್ನು ಮಾತ್ರ ನೀವು ಹೇಳ್ದಂಗೆ ಈ ಅದೇ ಮಕ್ಳು ಕಳ್ದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಇಸ್ವಿಲಿ ಬೇಕು ಅಂತ ಯಾಕೆ ಮಾಡ್ಸಿದ್ರು? ಮಂಗಳೂರು ಯೂನಿವರ್ಸಿಟಿಲಿ ಉಳಿಲಿ ಅಂತ ಯಾಕಾಯ್ತು ಅವತ್ತು?
ಅಲ್ಲ ರೀ, ಬೂರ್ಕ ತೊಟ್ಟು ಮಾ ಹುಡುಗಿರ ಕೈಲಿ.